ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ. ಇವತ್ತು ನಾನು ಅಕ್ಕಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಒಂದು ಅಕ್ಕಿಯನ್ನು ತಂದು ಹುರಿತಾ ಇದ್ದೇನೆ. ನೋಡಿ, ಈ ಥರ ಹುರ್ಕೊಳ್ಬೇಕು. ಸ್ವಲ್ಪ ಕೆಂಪಾಗಬೇಕು ಅಕ್ಕಿ. ನೋಡಿ, ರವೆ ಉಪ್ಪಿಟ್ಟು ಥರನೇ ಆಗ್ತದೆ ಅಕ್ಕಿ ಉಪ್ಪಿಟ್ಟು. ನಮ್ಮ ಹಳ್ಳಿಯಲ್ಲಿ ಬೆಳಿಗ್ಗೆ ತಿಂಡಿ ಮಾಡೋದು ಇದೇ ಥರ ಅಕ್ಕಿ ಉಪ್ಪಿಟ್ಟು ಅಥವಾ ಅಕ್ಕಿ ರೊಟ್ಟಿ, ಮುದ್ದೆ, ಅಕ್ಕಿದು ದೋಸೆ, ಈ ಥರದ್ದೆಲ್ಲ ಮಾಡ್ತೀವಿ ನಾವು. ಓಕೆನಾ? ಇದು ಇವಾಗ ಆಗಿದೆ. ಇವಾಗ ಇದು ಮಿಕ್ಸಿಯಲ್ಲಿ ಹಾಕಿ ಜರಿ ಜರಿಯಾಗಿ ಬೀಸ್ಕೊಳ್ಳುವ, ರವೆ ಥರ ಮಾಡ್ಕೊಳ್ಬೇಕು ಇದು. ನೋಡಿ, ಇವಾಗ ನಾನು ಪಾತ್ರೆಯನ್ನಿಟ್ಟು ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೇನೆ. ಹಾಗೆ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಈ ಒಂದು ಅಕ್ಕಿ ಉಪ್ಪಿಟ್ಟು ಮಾಡಲಿಕ್ಕೆ ಎಲ್ಲ ಐಟಮ್ಗಳು ಹುರಿಬೇಕಂತೇಳಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟೇ ಐಟಮ್ಗಳನ್ನು ಹುರಿಬೇಕು. ಇವಾಗ ನಾನು ಸಾಸಿವೆ ಮತ್ತು ಹಸಿಮೆಣಸಷ್ಟೇ ಹುರ್ಕೊಂಡಿದ್ದೇನೆ. ಹಾಗೆ ಅದರ ಜೊತೆಯಲ್ಲಿ ಒಂದು ಸ್ವಲ್ಪ ಕರಿಮಂಗಲ ಸೊಪ್ಪನ್ನು ಹಾಕ್ತಾ ಇದ್ದೇನೆ ಈ ಥರ. ಅಂದರೆ ಇದು ಹಿಂದಿನ ಕಾಲದ ನಮ್ಮ ಹಿರಿಯರು ಈ ಒಪ್ಪತ್ತು ಅಂತೇಳಿ ಮಾಡ್ತೇವಲ್ಲ, ಅದಕ್ಕೆ ಈ ಉಪ್ಪಿಟ್ಟುಗಳನ್ನು ಮಾಡ್ತಿದ್ರು. ಅಕ್ಕಿ ಉಪ್ಪಿಟ್ಟು ರವೆ ತರಲಿಕ್ಕೆ ಅವ್ರ ಹತ್ರ ಆಗೋದಿಲ್ಲಾಗಿತ್ತು, ಹಾಗಾಗಿ ಅಕ್ಕಿ ಉಪ್ಪಿಟ್ಟುಗಳನ್ನು ಮಾಡ್ತಿದ್ರು. ಈಗ ನೋಡಿ, ಇದಕ್ಕೆ ನಾನು ನೀರು ಹಾಕ್ತಾ ಇದ್ದೇನೆ ಈ ಥರ. ಇದಕ್ಕೆ ಸ್ವಲ್ಪ ಅರಶಿಣ ಹಿಟ್ಟು, ಹಾಗೆ ಹಸಿ ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಈರುಳ್ಳಿನೂ ಹಸಿದೇ ಹಾಕಬೇಕು. ಇದು ಯಾಕೆ ಹಾಕಬೇಕಂದ್ರೆ ರುಚಿ ಬರ್ತದೆ ಈ ಥರ ಉಪ್ಪಿಟ್ಟಿಗೆ ಹಸಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಬೇಯಿಸಿದರೆ. ನೋಡಿ, ಅದರ ಜೊತೆಯಲ್ಲಿ ಕಾಯಿ ತುರಿ ಮಾಡಿಟ್ಕೊಂಡಿದ್ದೇನೆ ನಾನು, ಇದನ್ನು ಹಾಕಬೇಕು. ಇದನ್ನು ಹಾಕಿ ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕಬೇಕು.
ಇವಾಗ ಮುಚ್ಚಿಟ್ರಾಯಿತು. ಸ್ವಲ್ಪ ಬಿಸಿ ಬರಬೇಕು, ಅದು ಅಂದರೆ ಬೇಯ್ತಾ ಇರಬೇಕು. ಬೆಂದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕಬೇಕು ನಾವು. ಇದೆಲ್ಲ ಮಿಕ್ಸ್ ಮಾಡಿದವಾಗ ನೋಡಿ ಹೇಗೆ ಕಾಣ್ತಿದೆ ಅಂತೇಳಿ ಇದು. ಇವಾಗ ಇದು ಬಿಸಿ ಬರ್ತಾ ಇದೆ, ಕುದಿಬೇಕು ಇದು. ಅಂದರೆ ಆ ಒಂದು ಕಾಯಿ ತುರಿಯಲ್ಲಿರುವ ಎಣ್ಣೆ ಅಂಶ ಮತ್ತು ಟೊಮೆಟೊಲ್ಲಿರುವ ಹುಳಿ ಅಂಶ ಎಲ್ಲ ಹೊರಗಡೆ ಬರಬೇಕು. ಆವಾಗ ರುಚಿ ಆಗ್ತದೆ ಎಲ್ಲ ಮಿಕ್ಸ್ ಆದಮೇಲೆ. ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೇನೆ ನಾನು. ಅಕ್ಕಿ ಎಲ್ಲ ಹುರಿದು ರೆಡಿ ಮಾಡಿ ಈ ಥರ ಜರಿ ಜರಿ ನಾನು ಹಿಟ್ಟು ಮಾಡ್ಕೊಂಡಿದ್ದೇನೆ. ಈ ಕಡೆ ಉಪ್ಪಿಟ್ಟು ಮಾಡಲಿಕ್ಕೆ ನೀರು ಇಟ್ಕೊಂಡಿದ್ದೇನೆ ನೋಡಿ, ಎಲ್ಲ ಐಟಮ್ಗಳು ಹಾಕಿ. ಇಲ್ಲಿ ಚಹಾ ಮಾಡ್ತಾಯಿದ್ದೇನೆ. ನಮ್ಮ ಕಡೆ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಈ ಥರ ಅರ್ಕನ್ನು ಕುಡಿತೇವೆ ನಾವು. ಇದಕ್ಕೆ ಅರ್ಕ್ ಅಂತೇಳಿ ಹೇಳ್ತೇವೆ. ಅಂದರೆ ಹಾಲು ಹಾಕಿ ಕುಡಿದ್ರೆ ಪಿತ್ತ ತುಂಬ ಆಗ್ತದೆ. ಹಾಗಾಗಿ ನಾವು ಹಾಲು ಹಾಕಿ ಕುಡಿಯೋದು ಕಡಿಮೆ ನಮ್ಮ ಮನೆಯಲ್ಲಿ. ನಾವು ಸಕ್ಕರೆ ಮತ್ತು ಚಹಾ ಪುಡಿ ಹಾಕಿ ಅರ್ಕ ಅಂತೇಳಿ ಮಾಡ್ತೇವೆ. ಇವಾಗ ನೋಡಿ ಈ ಥರ ಕುದೀತಾ ಇದೆ. ಇದರಲ್ಲಿ ಹಿಟ್ಟು ಹಾಕಿ ಈ ಥರ ಹಿಂದೆ ಮುಂದೆ ಹಿಂದೆ ಮುಂದೆ ಎಲ್ಲ ಆಡಿಸ್ತಾ ಇರಬೇಕು, ಯಾಕಂದರೆ ತಿರ್ಸ್ಬೇಕು. ನೋಡಿ, ಬೆಂಕಿ ಸ್ವಲ್ಪ ಸಣ್ಣ ಮಾಡ್ಕೊಳ್ಬೇಕು. ನೋಡಿ ಈ ಥರ ನೋಡಿ, ಹೀಗೆ ತಿರ್ಸ್ತಾ ಇರಬೇಕು. ಇದು ಒಂದು ಒಂದು ನಿಮಿಷ ಮುಚ್ಚಿಡುವ. ಇವಾಗ ನೋಡೋಣ. ನೋಡಿ ಹೇಗೆ ರವೆ ಉಪ್ಪಿಟ್ಟಿನ ಥರನೇ ರೆಡಿ ಆಗ್ತಾ ಇದೆ ಇದು. ನೋಡಿ, ಇನ್ನೊಂಚೂರು ಬೇಯಬೇಕು. ಈಗ ಅಕ್ಕಿ ಉಪ್ಪಿಟ್ಟು ರೆಡಿ ಆಗಿದೆ ನೋಡಿ. ಜೊತೆಯಲ್ಲಿ ಚಹಾ ಕಣ್ಣು ಅಂತೇಳಿ ಹೇಳ್ತೇವೆ ನಾವು, ಅದು ಸಮೇತ ರೆಡಿಯಾಗಿದೆ. ಬೆಳಿಗ್ಗೆ ತಿಂಡಿ ಇದು ನಮ್ಮ ಹಳ್ಳಿಯಲ್ಲಿ ಕೆಲವರು ಮಾಡುವಂಥದ್ದು. ಹೇಗಿದೆ ಫ್ರೆಂಡ್ಸ್? ಚೆನ್ನಾಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಶ್ ವಿಷಯಗಳನ್ನು ಹಂಚ್ಕೊಳ್ಳಿ ಅಂತ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯ.